ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನೀವು ನೋಡಿದ್ರೆ ನನ್ನ ತಂಬ್ಲೈನಲ್ಲಿ ನಿಮ್ಮ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಮೂರು ಸಾವಿರ ಹಣ ಜಮೆಯಾಗುತ್ತೆ ಅಂತ. ಈ ಮಾತನ್ನು ನಾನು ಹೇಳ್ತಿಲ್ಲ, ಖುದ್ದು ಸರ್ಕಾರನೇ ಹೇಳ್ತಾ ಇದೆ, ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ಹಾಕುತ್ತೀವಿ ಅಂತ. ಸೊ ಅದು ಯಾರಿಗೆ ಈ ಮೂರು ಸಾವಿರ ಹಣವನ್ನು ಪ್ರತಿ ತಿಂಗಳು ಹಾಕ್ತಾರೆ ಮತ್ತು ಯಾರಿಗೆಲ್ಲ ಈ ಎಲಿಜಿಬಿಲಿಟಿ ಇರುತ್ತೆ. ಸೊ ಈ ಮೂರು ಸಾವಿರ ಹಣ ಬರಬೇಕು ಅಂದರೆ ನಾವು ಏನು ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ಅಪ್ಲಿಕೇಶನ್ ಹಾಕಬೇಕು, ಏನೇನು ದಾಖಲಾತಿಗಳು ಬೇಕು, ಏನೇನು ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಂತ ನೀವು ಇನ್ನೂ ನಮ್ಮ ಚಾನಲ್ನ subscribe ಆಗಿಲ್ಲ ಅಂದರೆ ಈಗಲೇ subscribe ಆಗಿ, ಹಾಗೆ ಈ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನೋಡೋಣ ಬನ್ನಿ, ಈಗ ಯಾರಿಗೆಲ್ಲ ಈ ಮೂರು ಸಾವಿರ ಹಣ ಜಮೆ ಆಗುತ್ತೆ, ಅದಕ್ಕೆ ಏನು ದಾಖಲಾತಿಗಳು ಬೇಕು ಅನ್ನೋದನ್ನು ನೋಡೋಣ. ಸೊ ನಾನು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕುಟುಂಬ ಪಿಂಚಣಿ ಸೌಲಭ್ಯ ಅಂತ. ಸೊ ಇದು ಏನಪ್ಪ ಅಂದರೆ, ನೋಂದಾಯಿತ ಕಾರ್ಮಿಕ ಪಿಂಚಣಿದಾರರ ಪತಿ ಅಥವಾ ಪತ್ನಿಗೆ ಮಂಡಳಿಯು ಮಾಸಿಕ ಪಿಂಚಣಿ ಸೌಲಭ್ಯವನ್ನು ನೀಡುತ್ತಾ ಇದೆ. ಅಂದರೆ ಯಾರೆಲ್ಲ ಕಟ್ಟಡ ಕಾರ್ಮಿಕರು ಇದ್ದೀರೋ ಸೊ ಅವರು ಈ ಸೌಲಭ್ಯಕ್ಕೆ ಅರ್ಹರಾಗಿರ್ತಾರೆ. ಓಕೆನಾ? ಯಾರೆಲ್ಲ ಕಟ್ಟಡ ಕಾರ್ಮಿಕರು ಇರ್ತಾರೋ ಅವರೆಲ್ಲ ಈ ಸೌಲಭ್ಯವನ್ನು ಪಡೆದುಕೊಳ್ಬೋದು. ಅದು ಯಾವಾಗ ಯಾವಾಗ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ಹಣ ಕೊಡ್ತಾರೆ ಅನ್ನೋದನ್ನು ನೋಡೋಣ. ನೋಡ್ಬೋದು, ಇಲ್ಲಿ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳು ದಾಖಲೆಗಳು ಏನೇನು ಅನ್ನೋದನ್ನು ಕೂಡ ಇಲ್ಲಿ ತೋರಿಸಿದ್ದೀವಿ, ನೋಡ್ಬೋದು. ಅದನ್ನು ಡೈರೆಕ್ಟಾಗಿ ಕಟ್ಟಡ ಕಾರ್ಮಿಕರ ವೆಬ್ಸೈಟ್ಗೆ ಹೋಗಿ ಅದರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ತೋರಿಸ್ತೇನೆ, ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಪಿಂಚಣಿ ಸೌಲಭ್ಯ ಅರ್ಹತೆ ಪಿಂಚಣಿ ಮಂಜೂರಾತಿ ವಿಧಾನ ಅಂತ ಇದೆ ಇತ್ಯಾದಿ ಅಂತ. ಇಲ್ಲಿ ಯಾರೆಲ್ಲ ಈ ಅರ್ಹತೆ ಈ ಪಿಂಚಣಿಗೆ ಅರ್ಹರಾಗಿರ್ತಾರೆ ಅಂದರೆ ಮೂರು ಸಾವಿರ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಬರಬೇಕಾದ್ರೆ ಯಾರೆಲ್ಲ ಅರ್ಹರು ಅನ್ನೋದನ್ನು ನೋಡೋದಾದರೆ, ಪ್ರತಿ ನೋಂದಾಯಿತ ಕಟ್ಟಡ ಅಥವಾ ಇತರೆ ನಿರ್ಮಾಣ ಕಾರ್ಮಿಕ ಫಲಾನುಭವಿಯು ಅರವತ್ತು ವರ್ಷ ವಯೋಮಿತಿ ಪೂರ್ಣಗೊಳಿಸಿರಬೇಕು. ಹಾಗೆ ನೋಂದಾಯಿತ ಕಟ್ಟಡ ಕಾರ್ಮಿಕ ಅರವತ್ತು ವರ್ಷ ವಯಸ್ಸು ಪೂರ್ಣಗೊಳ್ಳುವ ಪೂರ್ವದಲ್ಲಿ, ಅಂದರೆ ಅರವತ್ತು ವರ್ಷ ಇನ್ನು ಆಗೋದಕ್ಕಿಂತ ಮುಂಚೆ ಕನಿಷ್ಠ ಮೂರು ವರ್ಷಗಳು ನಿರಂತರವಾಗಿ ಮಂಡಳಿಯ ಫಲಾನುಭವಿಯಾಗಿ ಮುಂದುವರೆದಿರಬೇಕು. ಅಂದರೆ ನೀವೇನಾದರೂ ಕಟ್ಟಡ ಕಾರ್ಮಿಕರಾಗಿ ಒಂದು ವೇಳೆ ನಿಮಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿತ್ತು ಅಂದರೆ ನೀವು ಈ ಪಿಂಚಣಿ ಸೌಲಭ್ಯವನ್ನು ಪಡೆಯಲು ಅರ್ಹರಾಗಿರ್ತೀರ. ಅಂದರೆ ಅದರಲ್ಲೂ ಒಂದು ನೀವು ಅರವತ್ತು ವರ್ಷ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚೆ ನೀವು ಅಟ್ ಅಟ್ಲೀಸ್ಟ್ ಮೂರು ವರ್ಷನಾದರೂ ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಿರಬೇಕಾಗಿರುತ್ತೆ.
ಕಂಡೀಷನ್ ಇದೆ.
ಸೊ ಅವರು ಈ ಪಿಂಚಣಿ ಸೌಲಭ್ಯಕ್ಕೆ ಅರ್ಹರಾಗಿರ್ತಾರೆ. ಹಾಗೆ ಇದಕ್ಕೆ ಏನೆಲ್ಲ ದಾಖಲಾತಿಗಳು, ಅರ್ಜಿಯೊಂದಿಗೆ ಏನೆಲ್ಲ ದಾಖಲಾತಿಗಳು ಸಲ್ಲಿಸಬೇಕು ಅನ್ನೋದನ್ನು ನೋಡೋದಾದರೆ ನೋಡ್ಬೋದು, ಮಂಡಳಿಗೆ ನೀಡಲಾದ ಮೂಲ ಗುರುತಿನ ಚೀಟಿ, ಉದ್ಯೋಗದ ದೃಢೀಕರಣ ಪತ್ರ, ಜೀವಿತ ಪ್ರಮಾಣ ಪತ್ರ, ಹಾಗೆ ರೇಷನ್ ಕಾರ್ಡ್ ಪ್ರತಿ, ಫಲಾನುಭವಿಯ ಬ್ಯಾಂಕ್ ಪಾಸ್ ಪುಸ್ತಕ ಹಾಗೂ ಛಾಯಾಚಿತ್ರ, ಹಾಗೆ ಪಾಸ್ಪೋರ್ಟ್ ಫೋಟೋ, ಇಷ್ಟೆಲ್ಲ ನೀವು ಅರ್ಜಿಯೊಂದಿಗೆ ಸಲ್ಲಿಸಬೇಕಾಗುತ್ತೆ. ಸೊ ಈ ಅರ್ಜಿಯನ್ನು ನೀವೇನು ಯಾವುದೇ ತರಹದ ಇದರಲ್ಲಿ ಏನು ಯಾವುದೋ ಒಂದು ಬ್ರೋಕರ್ನ ಹಿಡ್ಕೊಂಡು ಹೋಗಿ ಹಾಕುವಂಥ ಅವಶ್ಯಕತೆ ಇಲ್ಲ. ಇದನ್ನು ಅಪ್ಲಿ ಅರ್ಜಿಯನ್ನು ನೀವು ಡೈರೆಕ್ಟಾಗಿ ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆಗೆ ತಗೊಂಡೋಗಿ ಸಲ್ಲಿಸಿದರೆ ಸಾಕು. ಅರ್ಜಿದಾರರು ಅರ್ಜಿಯನ್ನು ಸಲ್ಲಿಸುವುದಷ್ಟೇ ಮುಖ್ಯ. ಅದಾದ ನಂತರ ನೋಂದಣಿ ಅಧಿಕಾರಿ ಅಧಿಕಾರಿಗಳಾದ ಹಿರಿಯ ಕಾರ್ಮಿಕ ನಿರೀಕ್ಷಕರಿಂದ ಪರಿಶೀಲನೆ ಮಾಡ್ತಾರೆ. ಅದಾದ ನಂತರ ಕಾರ್ಮಿಕ ಸಹಾಯಕ ಕಾರ್ಮಿಕ ಆಯುಕ್ತರಿಂದ ಅದನ್ನು ಅಪ್ರೂವಲ್ ಮಾಡಿಕೊಡಲಾಗುತ್ತೆ. ಈ ರೀತಿಯಾಗಿ ನೀವು ಪ್ರತಿ ತಿಂಗಳು ಮೂರು ಸಾವಿರ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ಕೊಳ್ಬೋದು ಫ್ರೆಂಡ್ಸ್.